ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಮಗು ಚಂದ್ರ ಹರಕೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಮಗು ಯಾವ ಯಾವುದಕ್ಕೆ ಹಠ ಮಾಡುತ್ತದೆ? ಉತ್ತರ, ಮಗು ಹಾಲು, ಕೋಲು ಹಾಗೂ ಮೊಸರಿಗೆ ಹಠ ಮಾಡುತ್ತದೆ. ಪ್ರಶ್ನೆ ಎರಡು, ಮಗುವಿನ ಚಂದವನ್ನು ಜನಪದರು ಯಾವ ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ, ಮಗುವಿನ ಚಂದವನ್ನು ಜನಪದರು ಹಾವಿನ ಹೆಡೆಗೆ, ಮಾವಿನ ಮಿಡಿಗೆ, ಹಾರಾಡುವ ಗಿಳಿಗೆ ಹೋಲಿಸಿದ್ದಾರೆ. ಪ್ರಶ್ನೆ ಮೂರು, ಮಗುವಿನ ಗೆಜ್ಜೆ ಯಾವ ರೀತಿಯದು? ಉತ್ತರ, ಮಗುವಿನ ಗೆಜ್ಜೆ ಸೂಕ್ಷ್ಮ ಕೆತ್ತನೆ ಅಥವಾ ಚಿತ್ತಾರದ ಗೆಜ್ಜೆಯ ರೀತಿಯಾಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಮಗುವಿನ ಹಠದ ಬೇಡಿಕೆಗಳನ್ನು ಜನಪದರು ಯಾವ ರೀತಿ ವರ್ಣಿಸಿದ್ದಾರೆ? ಉತ್ತರ, ಮಗುವಿನ ಹಠದ ಬೇಡಿಕೆಯನ್ನು ಜನಪದರು ಮಗು ಹಾಲನ್ನು ಬೇಡಿ, ಕೋಲನ್ನು ಬೇಡಿ, ಮೊಸರನ್ನು ಬೇಡಿ ಹಠ ಮಾಡುತ್ತದೆ ಎಂದು ಜನಪದರು ವರ್ಣಿಸಿದ್ದಾರೆ. ಪ್ರಶ್ನೆ ಎರಡು, ತಾಯಿ ತನ್ನ ಕಂದನಲ್ಲಿ ಕಂದ ನೆಲ್ಲಿ ಬಡ್ಡಾಗಿ ಚಿಗಿಯಲಿ ಎಂದು ಏಕೆ ಹಾರೈಸುತ್ತಾಳೆ? ಉತ್ತರ, ತಾಯಿ ತನ್ನ ಕಂದ ನೆಲ್ಲಿ ಬಡ್ಡಾಗಿ ಚಿಗಿಯಲಿ ಎಂದು ಹಾರೈಸುತ್ತಾಳೆ, ಏಕೆಂದರೆ ನೆಲ್ಲಿ ಬಡ್ಡ ಕತ್ತರಿಸಿದಂತೆ ಸದಾ ಚಿಗುರುವಂತೆ ತನ್ನ ಮಗ ಸದಾ ಕಾಲ ಕೀರ್ತಿವಂತನಾಗಬೇಕು ಎಂದು. ಪ್ರಶ್ನೆ ಮೂರು, ಮಗುವಿನ ಗೆಜ್ಜೆ ಕೆಸರಾದರೆ ತಾಯಿ ಬೇಸರ ಪಡುವುದಿಲ್ಲ ಏಕೆ? ಉತ್ತರ, ಮಗುವಿನ ಗೆಜ್ಜೆ ಕೆಸರಾದರೂ ತಾಯಿ ಬೇಸರ ಪಡುವುದಿಲ್ಲ, ಏಕೆಂದರೆ ಅವಳಿಗೆ ಮಗುವಿನ ಆಟ ತುಂಟಾಟಗಳನ್ನು ನೋಡಿ ನಲಿಯುತ್ತಾಳೆ. ತನ್ನ ಮಗುವಿನ ಮುಗ್ಧತೆ, ನಗು, ಆಟ, ನಲಿದಾಟಗಳು ಅವಳ ಮನದಲ್ಲಿ ಉತ್ಸಾಹ, ಆನಂದವನ್ನು ತರುತ್ತದೆ. ಅವಳಿಗೆ ತನ್ನ ಮಗುವಿನ ನಗು ಸಂತೋಷವೇ ಮುಖ್ಯವಾಗಿರುತ್ತದೆ. ಪ್ರಶ್ನೆ ನಾಲ್ಕು, ತಾಯಿ ತನ್ನ ಕಂದನನ್ನು ಯಾವ ರೀತಿ ಹಾರೈಸುತ್ತಾಳೆ? ಉತ್ತರ, ಎಲ್ಲಾದರೂ ಇರಲವ್ವ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡಾಗಿ ಚಿಗಿಯಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಲಿ ಎಂದು ತಾಯಿ ತನ್ನ ಕಂದನನ್ನು ಹಾರೈಸುತ್ತಾಳೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಮೊದಲನೇದಾಗಿ ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಫಸ್ಟ್ ಒನ್ ನೋಡಿ, ಅಳು. ಪುಟ್ಟ ಮಕ್ಕಳು ಬಹಳ ಅಳುತ್ತಾರೆ. ನೆಕ್ಸ್ಟ್ ಒನ್ ಕುಣಿ. ಪುಟ್ಟ ಮಕ್ಕಳು ಹೇಗೆ ಕುಣಿದರು, ಇದು ನೀ ಮಾಡಿ ಮಕ್ಕಳು ಇದನ್ನು ಕುಣಿದರು ತಾಯಿ ಖುಷಿ ಪಡುತ್ತಾಳೆ. ನೆಕ್ಸ್ಟ್ ಥರ್ಡ್ ಒನ್ ಕುಶಲ. ಮಕ್ಕಳು ಎಲ್ಲೇ ಇದ್ದರೂ ಕುಶಲವಾಗಿರಬೇಕು ಎಂದು ತಂದೆ ತಾಯಿ ಇಚ್ಛಿಸುತ್ತಾರೆ. ನೆಕ್ಸ್ಟ್ ಒನ್ ಚಂದ. ದೇವರಿಗೆ ಹೂವಿನ ಅಲಂಕಾರ ಮಾಡಿದರೆ ಬಹಳ ಚಂದವಾಗಿ ಕಾಣುತ್ತದೆ.
ಐದನೇದಾಗಿ, ಹುಲ್ಲು ಎಲ್ಲೆಂದರಲ್ಲಿ ಚಿಗಿಯುತ್ತದೆ? ಚಿಗಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಮಾದರಿಯಂತೆ ಪದಗಳನ್ನು ರಚಿಸಿರಿ. ಮಾನವ ಮಾನವನ್ನು ಹೊಂದಿದವ ಮಾನವಂತ, ಹಣವನ್ನು ಹೊಂದಿದವ ಹಣವಂತ, ಗುಣವನ್ನು ಹೊಂದಿದವ ಗುಣವಂತ, ವಿದ್ಯೆಯನ್ನು ಹೊಂದಿದವ ವಿದ್ಯಾವಂತ. ಇದು ಹೊಂದಿದವ ಮಕ್ಕಳು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಎಲ್ಲಾದರೂ ಇರಲವ್ವ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡಾಗಿ ಚಿಗಿಯಲಿ ನನಕಂದ ಜಯವಂತನಾಗಿ ಬೆಳೆಯಲಿ. ಮಕ್ಕಳ, ಇಲ್ಲಿಗೆ ಮಗು ಚಂದ್ರ ಹರಕೆ ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು, ಆ್ಯಕ್ಟಿವಿಟೀಸು ಮುಗಿದಿದೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.